ನಾಟೆಕಲ್ ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಮಕ್ಕಳ ಚಿಕಿತ್ಸಾ ವಿಭಾಗದಿಂದ ಜೂನ್ ಹದಿಮೂರು ಮತ್ತು ಹದಿನಾಲ್ಕರಂದು ಮಕ್ಕಳ ಹೃದ್ರೋಗ ಶಾಸ್ತ್ರ ವಿಚಾರದ ಕುರಿತು ಎರಡು ದಿನಗಳ ಕಲಿಕಾ ಶಿಕ್ಷಣ ಕಾರ್ಯಾಗಾರ ಕಾಲೇಜು ಆವರಣದಲ್ಲಿ ನಡೆಯಲಿದೆ. ಮಕ್ಕಳಲ್ಲಿ ಹೆಚ್ಚುತ್ತಾ ಇರುವ ಹೃದ್ರೋಗ ಕಾಯಿಲೆಗಳ ಜಾಗೃತಿಗಾಗಿ ಕಾರ್ಯಾಗಾರ ಆಯೋಜಿಸಲಾಗುತ್ತದೆ ಎಂದು ಕಣಚೂರು ಮಕ್ಕಳ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಸಂಘಟಕ ಡಾಕ್ಟರ್ ಚೇತನ್ ತಾಂಡೇಲ್ ಹೇಳಿದ್ದಾರೆ. ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎರಡು ದಿನಗಳ ಮಕ್ಕಳ ಹೃದ್ರೋಗಶಾಸ್ತ್ರದ ಕಾರ್ಯಾಗಾರ ಮಕ್ಕಳ ಹೃದಯ ಸಂಬಂಧಿ ಪ್ರಮುಖ ರೋಗ ನಿರ್ಣಯ ಕ್ಷೇತ್ರದಲ್ಲಿ ಜ್ಞಾನ ಮತ್ತು ಪ್ರಾಯೋಗಿಕ ಕೌಶಲ್ಯಗಳನ್ನು ಹೆಚ್ಚಿಸುವಂತಹ ಗುರಿಯನ್ನ ಹೊಂದಿದೆ. ಇಸಿಜಿ, ಎದೆಯ ಎಕ್ಸ್ರೇ ಓದುವಿಕೆ ಮತ್ತು ಮಕ್ಕಳ ಎಕೋಕಾರ್ಡಿಯೋಗ್ರಫಿಯ ಮೇಲೆ ಕೇಂದ್ರೀಕೃತ ಅವಧಿ ಸಲಹೆಗಾರರು, ಮಕ್ಕಳ ವೈದ್ಯರು ಮತ್ತು ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ. ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಹಾಜಿ ಯುಕೆ ಮೋನು ಕಾರ್ಯಗ್ರ ಕಾರ್ಯಾಗಾರವನ್ನು ಉದ್ಘಾಟಿಸಲಿದ್ದಾರೆ. ಇನ್ನು ಉದ್ಘಾಟನಾ ಸಮಾರಂಭದಲ್ಲಿ ಕಿಮ್ಸ್ ನಿರ್ದೇಶಕ ಅಬ್ದುಲ್ ರೆಹಿಮಾನ್ ಭಾಗವಹಿಸಲಿದ್ದಾರೆ. ಕಣಚೂರು ಆರೋಗ್ಯ ವಿಜ್ಞಾನ ಸಲಹಾ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಇಸ್ಮಾಯಿಲ್ ಹೆಜಮಾಡಿ ಮತ್ತು ಸದಸ್ಯ doctor M V Prabhu, dean doctor Shahnawaz Manipadi, medical superintendent incharge doctor Anjan Kumar, ಮಕ್ಕಳ ವೈದ್ಯಕೀಯ ವಿಭಾಗದ professor emeritus doctor Shashanti A Khan, ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಎಸ್ ಮೋನಿಸ್ ಭಾಗವಹಿಸಲಿದ್ದಾರೆ. ಇನ್ನು ಕಣಚೂರು ಮಕ್ಕಳ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಓನಿಲ್ ಫೆರ್ನಾಂಡಿಸ್ ಮಾತನಾಡಿ, ಇತ್ತೀಚೆಗೆ ಮಕ್ಕಳಲ್ಲಿ ಹೃದ್ರೋಗ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ಪೂರ್ವ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಪತ್ತೆ ಹಚ್ಚಿಸುವಲ್ಲಿ ಚಿಕಿತ್ಸೆ ನೀಡಲು ಸಾಧ್ಯ. ಇಂತಹ ವಿಚಾರಗಳ ಕುರಿತು ಕಾರ್ಯಾಗಾರದಲ್ಲಿ ಜ್ಞಾನ ವಿನಿಮಯ ಕೂಡ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಣಚೂರು ಮಕ್ಕಳ ವಿಭಾಗದ ಡಾಕ್ಟರ್ ಗೌತಮ್ ಪೈ, ಡಾಕ್ಟರ್ ನೂಮನ್ ಉಪಸ್ಥಿತರಿದ್ದರು.
ಉದ್ಘಾಟನಾ ಸಮಾರಂಭದಲ್ಲಿ ಕಿಮ್ಸ್ ನಿರ್ದೇಶಕ ಶ್ರೀ ಅಬ್ದುಲ್ ರಹಿಮಾನ್ ಭಾಗವಹಿಸಲಿದ್ದಾರೆ. ಅವರೊಂದಿಗೆ ಕಣಚೂರು ಆರೋಗ್ಯ ವಿಜ್ಞಾನ ಸಲಹಾ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಇಸ್ಮಾಯಿಲ್ ಹೆಜಮಾಡಿ ಮತ್ತು ಸದಸ್ಯರಾದ doctor M V Prabhu, dean doctor Shahnawaz Manipadi, ಉಸ್ತುವಾರಿ ಎಂಎಸ್ ಡಾಕ್ಟರ್ ಅಂಜನ್ ಕುಮಾರ್ ಎನ್, ಗೌರವಾನ್ವಿತ ಪದ್ಯ ಪ್ರಾಧ್ಯಾಪಕ ಪ್ರೊಫೆಸರ್ ಎಮರಿಟಸ್ ಡಾಕ್ಟರ್ ಶಂಷಾದ್ ಎ ಖಾನ್ ಮತ್ತು ಅವರು ನಮ್ಮದು chief administrative officer doctor Rohan Rohan Monis, ಈ ಎಲ್ಲ ಗಣ್ಯರು ಭಾಗವಹಿಸಲಿದ್ದಾರೆ. ಮಕ್ಕಳ ವಿಭಾಗದ ಪ್ರಾಧ್ಯಾಪಕರು ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಓನಿಲ್ ಫರ್ನಾಂಡಿಸ್, ಸಂಘಟನಾ ಅಧ್ಯಕ್ಷರು ಮತ್ತು ಮಕ್ಕಳ ವಿಭಾಗದ ಸಹಾಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಚೇತನ್ ತಾಂಡೇಲ್ ಸಿಎಂಇಯ ಸಂಘಟನಾ ಕಾರ್ಯದರ್ಶಿ ದರ್ಶಿಯಾಗಿದ್ದಾರೆ. ಪ್ರಖ್ಯಾತ ಅಧ್ಯಾಪಕರು ಮತ್ತು ವಿಜ್ಞಾನ ತಜ್ಞರು ಸಂವಾದಾತ್ಮಕ ಉಪನ್ಯಾಸಗಳು ಮತ್ತು ಪ್ರಾಯೋಗಿಕ ಪ್ರ ಪ್ರದರ್ಶನಗಳನ್ನು ನಡೆಸಲಿದ್ದು, ಭಾಗವಹಿಸ ಭಾಗವಹಿಸುವವರಿಗೆ ಮಕ್ಕಳ ಹೃದ್ರೋಗ ಶಾಸ್ತ್ರದಲ್ಲಿ ತಮ್ಮ ವೈದ್ಯಕೀಯ ಕುಶಾಗ್ರಮತಿಯನ್ನು ಬಲಪಡಿಸಲು ಒಂದು ಅನನ್ಯ ಅವಕಾಶವನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮವು ಕಣಚೂರು ವೈದ್ಯಕೀಯ ಕಾಲೇಜಿನ ಶಿಕ್ಷಣ ಶೈಕ್ಷಣಿಕ ಶ್ರೇಷ್ಠತೆಗೆ ಬದ್ಧತೆಯನ್ನು ಮತ್ತು ವಿದ್ಯಾರ್ಥಿಗಳು ಮತ್ತು ಡಾಕ್ಟರ್ಗಳಿಗೆ ಸುಧಾರಿತ ವೈದ್ಯಕೀಯ ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸುವ ನಿರಂತರ ಪ್ರಯತ್ನಗಳನ್ನು ಒತ್ತಿ ಹೇಳುತ್ತದೆ. Thank you.
ಈಗ ಇಂಡಿಯಾದಲ್ಲಿ ಒಂದು ಎರಡರಿಂದ ಎರಡೂವರೆ ಲಕ್ಷ ಮಕ್ಕಳಿಗೆ ಆ, ಮಕ್ಕಳ ಹೃದ್ರೋಗದ ಇಶ್ಯೂಗಳು ಇಶ್ಯೂಸ್ ಇದ್ದಾವೆ. ಪ್ರತಿ ವರ್ಷ ನಾವು ಅದರ ಅದು ಅದು ಇನ್ಕ್ರೀಸಿಂಗ್ ಟ್ರೆಂಡ್, ಅಂದ್ರೆ ಜಾಸ್ತಿ ಆಗ್ತಾ ಇದೆ. ಮತ್ತೆ ಅಪ್ರಾಕ್ಸಿಮೇಟ್ಲಿ ನಾವು ಆ, ನೋಡಿದ್ರೆ ಒಂದರಿಂದ ನೂರು ಜನ ಮಕ್ಕಳಿಗೆ ಆ, ಮಕ್ಕಳ ಹೃದ್ರೋಗದ ಇಶ್ಯೂಸ್ ಅಂದ್ರೆ ಪ್ರಾಬ್ಲಮ್ಗಳು ನಾವು ನೋಡ್ತಾ ಇದ್ದೇವೆ. ಮತ್ತೆ ಅದರಲ್ಲಿ ಕೂಡ ಇಪ್ಪತ್ತೈದು ಪರ್ಸೆಂಟ್, ಅಂದ್ರೆ ಒಂದರಿಂದ ಒಂದರಲ್ಲಿ ನೂರು ಮತ್ತೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಚಿಕಿತ್ಸೆ ಬೇಕಾಗುವಂತ, ಹೃದ್ರೋಗದ ಚಿಕಿತ್ಸೆ ಮತ್ತೆ ಸರ್ಜರಿ ಬೇಕಾಗುವಂತ ಇಶ್ಯೂಸ್ಗಳು ಬರ್ತವೆ. ಸೊ ಈ ಕಾರಣಕ್ಕಾಗಿ ಆದಷ್ಟು ಬೇಗ ಅವರನ್ನ ಡಯಾಗ್ನೋಸ್ ಮಾಡ್ಲಿಕ್ಕೆ, ಅಂದ್ರೆ ಆ, ತುಂಬಾ ಮಕ್ಕಳಿಗೆ ವಿದಿನ್ ಒನ್ ಇಯರ್ ಒಳಗಡೆ ತುಂಬಾ ಆ, ಹೃದ್ರೋಗದ ಎಲ್ಲ ಆ, ಕಾರಣಗಳು ಅಂದ್ರೆ ಸಿಂಪ್ಟಮ್ಗಳು ಅದು ವಿದಿನ್ ಒನ್ ಮಂತ್ ಆಗ್ಲಿ ಅಥವಾ ಒಂದು- ಒಂದು ವರ್ಷದವರೆಗೆ ಜಾಸ್ತಿಯಾಗಿ ನಾವು ನೋಡ್ತೇವೆ most of most of the time. ಅಂದ್ರೆ ಅ- ಅದರ ಒಳಗಡೆ ಅವರಿಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಅದಕ್ಕಾಗಿ ಆದಷ್ಟು ಬೇಗ ಇದನ್ನ ಕಂಡುಹಿಡಿದು ಅದನ್ನ ಅವರಿಗೆ ಗುಣಮುಖ ಮಾಡಲಿಕ್ಕೆ ಈ ಸಿ ಎಂ ಇ ನಮಗೆ ಮುಂದೆ ಒಂದು ದಾರಿ ಆಗ್ತದೆ. ಸೊ
ಡಿಸ್ಕಲರೇಷನ್ ಇವೆಲ್ಲ ಇನಿಷಿಯಲಿ ಬರುವ ಚಿಕ್ಕ ಮಗುವಲ್ಲಿ ಬರುವಂಥದ್ದು. ಆಮೇಲೆ ಆಡೋ ಆಡುವಂತ ಮಕ್ಕಳು ಏನಾಗುತ್ತೆ ಅಂದ್ರೆ ಬೇಗ ಸುಸ್ತಾಗೋದು, ಎಡ ಡವ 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 ಅಂತ ಹೊಡ್ಕೊಳ್ಳೋದು, ಆಡ್ಬೇಕಾದ್ರೆ ಸಡನ್ ಆಗಿ ಬೀಳೋದು, ಮತ್ತೆ ಸ್ವಲ್ಪ ದಪ್ಪ ಆಗೋದು. ಕೆಲವೊಂದು ಮಕ್ಕಳಲ್ಲಿ ತೂಕ ಬೇಗ ಬರಲ್ಲ, ಯಾಕಂದ್ರೆ ಈಗ ಹೋಲೆಲ್ಲ ಆಗಿದ್ರೆ ಅದಕ್ಕೆ ಸ್ವಲ್ಪ ಎನರ್ಜಿ ಬಹಳ ಬೇಕಾಗ್ತದೆ. ಸೊ ಮಕ್ಕಳಲ್ಲಿ ತೂಕನೂ ಬೇಗ ಬರಲ್ಲ. ಸೊ ಕೆಲವೊಂದು ಮಕ್ಕಳು ಈ ತರ ಈ ತರ ಸಿಂಪ್ಟಮ್ಸ್ ಎಲ್ಲ ಇರ್ತವೆ. ಇದು ಮಕ್ಕಳಲ್ಲಿ ಕಾಣುವಂಥದ್ದು. ಸೊ ಇವೆಲ್ಲ ಕಾಣೋಕ್ಕಿಂತ ಮುಂಚೆನೆ ನಾವು ಇ ಸಿ ಜಿ ಎಕೋ ಮಾಡಿಬಿಟ್ಟು ಕಂಡು ಹಿಡಿಯೋದು ಒಳ್ಳೆಯದು. ಅಡಲ್ಟ್ ಅಲ್ಲಿ ಬರುವಂಥದ್ದು ಮತ್ತೆ ಮಕ್ಕಳಲ್ಲಿ ಬರುವಂಥದ್ದು ಕಾರಣಗಳು ಬೇರೆ ಬೇರೆ. ಆಯ್ತಾ? ನಮ್ಮಲ್ಲಿ ಇನ್ಫೆಕ್ಷನ್ ಕಾರಣಗಳು ಜಾಸ್ತಿ ಆಗಿದ್ದು, ಇನ್ಫೆಕ್ಷನ್ ಇಂದ ಸೈಡ್ ಎಫೆಕ್ಟ್ಸ್ ಆಗಿ ಬರುವಂತ ಕಾರಣಗಳು ಜಾಸ್ತಿ ಆಗಿರೋದು.
ಸ ಚೇತನ್ ಹೇಳಿದ ತರ ಆ, ತುಂಬಾ ಮಕ್ಕಳಿಗೆ ಟ್ರೀಟ್ಮೆಂಟ್ ಬೇಕಾಗಿ ಬರೋದಿಲ್ಲ. ಅದೇ ಇಪ್ಪತ್ತೈದು ಪರ್ಸೆಂಟ್ ಅದರಲ್ಲಿ ಕ್ರಿಟಿಕಲ್ ಆಗುತ್ತೆ. ಕೆಲವು ಮಕ್ಕಳಿಗೆ ಇಮಿಡಿಯೇಟ್ಲಿ ಸರ್ಜರೀಸ್ ಬೇಕಾಗ್ಬೋದು, ವಿದಿನ್ ಒಂದ್ ತಿಂಗಳು ಆರು ತಿಂಗಳ ಒಳಗಡೆ ಬೇಕಾಗ್ಬೋದು. ಸೊ ಅಂತ ಮಕ್ಕಳಿಗೆ, ಸೊ ಈಗ ಕಳೆದ ಹತ್ತು ವರ್ಷ ನಾವು ನೋಡಿದ್ರೆ ಈ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಅದರಲ್ಲಿ ತುಂಬಾ ಅಡ್ವಾನ್ಸ್ಮೆಂಟ್ ಆಗಿದೆ. ಸೊ ಇವನ್ ನಾವು ಈಗ ಒಂದು ತಿಂಗಳ ಒಂದು ತಿಂಗಳ ಒಳಗಿನ ಮಕ್ಕಳಿಗೆ ಕೂಡ ನಾವು ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನ ಗುಣ ಮಾಡ್ತೇವೆ. ಬಟ್ ಅದರ ಮುಂಚೆ ನಮ್ಗೆ ಅದು ಇದೆ ಅಂತ ಒಂದು ಗೊತ್ತಾಗ್ಬೇಕು. ಸೊ ಅದ ಅದರ ಸಲುವಾಗಿ ಈ ಸಿ ಎಂ ಇ ನಮ್ಗೆ ಹೆಲ್ಪ್ ಆಗಿದೆ. As early as possible, ಅಂದ್ರೆ ಆದಷ್ಟು ಬೇಗ ನಾವು ಈ ಆ, ಹೃದಯದ ಯಾವ್ದದು ಕಾರಣ ಇದೆ, ಯಾವ ಆ, ರೋಗ ಇದೆ ಅಂತ ಹೇಳಿ ಅದನ್ನ ಗುರುತಿಸ್ಕೊಳ್ಳಿಕ್ಕೆ ಈ ಸಿ ಎಂ ಇ ನಮ್ಗೆ ಆ, ಉಪಕಾರ ಆಗುತ್ತೆ.
ಅಕ್ಕತಾಯಿ ಅವರು, ಪ್ಲಸ್ ನಮ್ಮ ಪ್ರೊಫೆಸರ್ ಎಮೆರಿಟಸ್ ಆದ ಡಾಕ್ಟರ್ ಶಂಷಾದ್ ಖಾನ್ ಅವರು ಈ ಈ ಸಿ ಎಂ ಎಲ್ಲಿ ಸ್ಪೀಕರ್ ಆಗಿ ಬರ್ ಬರುತ್ತಿದ್ದಾರೆ.
ಗಳಿಗೆ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಇಂಟರ್ನ್ಸ್, ಅಂದ್ರೆ ಈ ಎಂ ಬಿ ಬಿ ಎಸ್ ಮುಗಿಸಿದ ಮೇಲೆ ಒನ್ ಇಯರ್ ಯಾರು ಇರ್ತಾರೆ, ಆ ಇಂಟರ್ನ್ಸ್ ಗಳನ್ನು ಕೂಡ ನಾವು ಇನ್ಕ್ಲೂಡ್ ಮಾಡ್ತಾ ಇದ್ದೇವೆ. ಸೊ ಅವರಲ್ಲಿ ಅವೇರ್ನೆಸ್ ಮತ್ತೆ ಅದನ್ನ ಅವರಿಗೆ ಟ್ರೈನಿಂಗ್, ಆದಷ್ಟು ಬೇಗ ಈ ಆ, ಹೃದ್ರೋಗದ ಲಕ್ಷಣಗಳನ್ನು ಕಂಡುಹಿಡಿದು ಆದಷ್ಟು ಬೇಗ ಇದರ ಚಿಕಿತ್ಸೆಯನ್ನು ಬರುವಂತೆ ಮಾಡಿ ಆ, ಗುಣಮುಖ ಆಗಲಿಕ್ಕೆ ಈ ಸಿ ಎಂ ಇ ನಮಗೆ ಸಹಕಾರಿಯಾಗಿದೆ.
ಅಲ್ಲಿ ಈ ತರಹ ಕೆಲವೊಂದು ಹಾರ್ಟ್ ಪ್ರಾಬ್ಲಮ್ಸ್ ಇರ್ತವೆ. ಅದು ಕಾಣ್ಕೊಳ್ಳಲ್ಲ. ಕಾಣ್ಕೊಳ್ಳೋದು ಅಂದ್ರೆ ಸಿಂಪ್ಟಮ್ಸ್ ಆಗಿ ಕಾಣ್ಕೊಳ್ಳೋದು ದೊಡ್ಡವರಾದಾಗ. ಸೊ ಅದು ಈಗ ಏನಾದ್ರೆ ಅದು ನಾವು ಸಣ್ಣವರಿದ್ದಾಗನೇ ಕಂಡು ಹಿಡಿದ್ರೆ ಎಲ್ಲಕ್ಕೂ ಟ್ರೀಟ್ಮೆಂಟ್ ಬೇಕಂತಿಲ್ಲ. ಮೋಸ್ಟ್ ಆಫ್ ದೆಮ್ ಅದು ತನ್ನಕ್ಕೆ ತಾನೇ ಕಡಿಮೆ ಆಗ್ತವೆ. ಅದಕ್ಕೆ ಕೆಲವೊಂದು ಟ್ರೀಟ್ಮೆಂಟ್ ಬೇಕಾಗ್ತವೆ. ಸೊ ಇದು ಮಾಡಿ ಈಗ ನಾವು ಆ, ಡ- ಇದು ಎಕೋ ಕಾರ್ಡಿಯೋಗ್ರಫಿ ಎಲ್ಲ ಮಾಡಿ ಮಾಡಿದ್ರೆ ಬೇಗನೆ ಕಂಡು ಹಿಡಿಬೋದು. ಸೊ ಬೇಗನೆ ಕಂಡು ಹಿಡಿದ್ರೆ ಅದು ಅವರು ಅಡಲ್ಟ್ ಟೈಮ್ ಇದ್ದಾಗ ಇವೆಲ್ಲ ಸಿಂಪ್ಟಮ್ಸ್ ಬರಲ್ಲ. So that is that is why it is very important. ಈಗ ಕಂಡು ಹಿಡಿದು ಅದಕ್ಕೆ ಏನು ಬೇಕೋ ಅದು ಮಾಡುವಂಥದ್ದು, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಈ ಸಿ ಎಮ್ ಇ ನಮಗೆ ಮಕ್ಕಳಿಗೆ ಮತ್ತು ಡಾಕ್ಟರಿಗೆ ಹೇಗೆ ಕಂಡು ಹಿಡಿಬೇಕು, ಕಂಡು ಹಿಡಿದಾಗ ಅದ್ರ ಬಗ್ಗೆ ಏನು ಮಾಡಬೇಕು, ಅದು ಒಂದು ಅದನ್ನು ಹೇಳುವಂಥ ಇದು ಸಿ ಎಮ್ ಇ ಪ್ರೋಗ್ರಾಮ್.